ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ನಿಮ್ಮ ಒಂದು ಮೊಬೈಲ್ ಫೋನ್ಗೆ ಈ ರೀತಿಯಾದಂತಹ ಮೆಸೇಜ್ ಬಂದರೆ ದಯವಿಟ್ಟು ಯಾವುದನ್ನು ಈ ಲಿಂಕನ್ನು ಕ್ಲಿಕ್ ಮಾಡೋದಕ್ಕೆ ಹೋಗಬೇಡಿ. ಅಂದರೆ ಮೆಸೇಜ್ನಲ್ಲಿ ಬಂದಿರುವಂತಹ ಲಿಂಕನ್ನು ಕ್ಲಿಕ್ ಮಾಡೋಕ್ಕೆ ಹೋಗಬೇಡಿ. ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಇತ್ತೀಚಿನ ದಿನಗಳಲ್ಲಿ ಆನ್ಲೈನ್ ಫ್ರಾಡ್ ಅನ್ನೋದು ವಿಪರೀತವಾಗಿ ನಡೀತಾ ಇದೆ. ಅಂದರೆ ಆನ್ಲೈನ್ ಮೂಲಕ ಜನರು ಹಣ ಕಳ್ಕೊಳ್ಳುವಂತಹ ಘಟನೆಗಳು ತುಂಬ ಅಂದರೆ ತುಂಬ ನಡೀತಾ ಇದೆ. ಲಕ್ಷ ಮೇಲೆ ಅಂದರೆ 15 ಲಕ್ಷ, 20 ಲಕ್ಷ ಈ ರೀತಿ ಎಲ್ಲ ಕಳ್ಕೊಂಡವರು ಬಂದು ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ಗೆ ದೂರನ್ನು ದಾಖಲು ಮಾಡ್ತಾ ಇದ್ದಾರೆ. ಆದರೆ 5,000, 10,000 ಈ ರೀತಿ ಕಡಿಮೆ ಅಮೌಂಟನ್ನು ಕಳ್ಕೊಂಡವರು ಯಾರೂ ಕೂಡ ದೂರನ್ನು ದಾಖಲು ಮಾಡ್ತಾ ಇಲ್ಲ. ಅದರಿಂದ ಈ ರೀತಿಯಾಗಿ 5,000, 10,000, 15,000 ಈ ರೀತಿ ಹಣ ಕಳ್ಕೊಂಡವರ ಸಂಖ್ಯೆ ವಿಪರೀತ ಇದೆ. ಬಟ್ ಅದು ಒಂದು ಲೆಕ್ಕಕ್ಕೆ ಸಿಗ್ತಾ ಇಲ್ಲ. ಜಸ್ಟ್ ಲಕ್ಷಗಳಲ್ಲಿ ಕಳ್ಕೊತಾರಲ್ಲ ಅಂಥವ್ರದ್ದು ಮಾತ್ರ ಲೆಕ್ಕ ಸಿಗ್ತಾ ಇದೆ. ಆ ರೀತಿ ಆನ್ಲೈನಲ್ಲಿ ಮೋಸ ಮಾಡೋದಕ್ಕೆ ಸಾಕಷ್ಟು ವಿಧಾನಗಳಿದೆ. ಅದರಲ್ಲಿ ಹೊಸ ವಿಧಾನ ಬಂದು ಈ ರೀತಿಯಾದಂತಹ ಮೆಸೇಜಸ್. ನಿಮ್ಮ ಒಂದು ಫೋನ್ಗೆ ಈ ರೀತಿಯಾದಂತಹ ಮೆಸೇಜ್ ಬರುತ್ತೆ. ಮೆಸೇಜ್ ಬಂದಾಗ ಒಂದು ಲಿಂಕನ್ನು ಕೊಡ್ತಾರೆ. ಅದನ್ನು ಓದಿದ್ರೆ ಸಾಕು, ನಾವು ಲಿಂಕನ್ನು ಕ್ಲಿಕ್ ಮಾಡಬೇಕು ಅಂತ ಅನಿಸುತ್ತೆ, ನಮಗೆ ಅನಿಸುತ್ತೆ. ಆ ರೀತಿಯಾಗಿ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು ಹಣ ಕಳ್ಕೊಳ್ಳುವಂತಹ ಚಾನ್ಸಸ್ ತುಂಬ ಇರುತ್ತೆ. ಅದ್ರ ಬಗ್ಗೆ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಆನ್ಲೈನಲ್ಲಿ ಯಾವ ಯಾವ ರೀತಿಯಾಗಿ ಮೋಸ ಮಾಡ್ತಾರೆ ಅನ್ನೋದನ್ನು ತಿಳಿಸ್ತೀನಿ. ಯಾಕಂದರೆ ಇದನ್ನು ನೀವು ತಿಳ್ಕೊಂಡಿರಲೇಬೇಕಾಗುತ್ತೆ. ಪ್ರತಿ ವಾರ ಇಲ್ಲಾಂದರೂ 10ರಿಂದ 15 ಕೇಸ್ಗಳು ದಾಖಲಾಗ್ತಾಯಿದೆ ಒಂದೊಂದು ಜಿಲ್ಲೆಯಲ್ಲೂ ಕೂಡ. ಅದು ಲೆಕ್ಕಕ್ಕೆ ಬರ್ತಾ ಇರೋವಂಥದ್ದು, ಲೆಕ್ಕಕ್ಕೆ ಸಿಗದೆ ಇರೋವಂಥದ್ದು ಸಾವಿರಾರು ಇದೆ. ಮೊದಲನೇದಾಗಿ ಬಂದು work from home ಆಸೆ, ಅಂದರೆ ಮನೆಯಿಂದನೇ ಕೆಲಸ ಮಾಡ್ಬೋದು ಅಂತ ಅಂದ್ಬಿಟ್ಟು ಒಂದು work from home ಜಾಬ್ಸನ್ನು ಕೊಡ್ತೀವಿ ಅನ್ನುವಂತಹ ಒಂದು ಆಸೆಯನ್ನು ಹುಟ್ಟಾಕ್ತಾರೆ. ಹುಟ್ಟಾಕಿದಾಗ ಏನಾಗುತ್ತೆ, ಅಡ್ವರ್ಟೈಸ್ಮೆಂಟ್ಗಳು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಅಡ್ವರ್ಟೈಸ್ಮೆಂಟ್ಗಳು ಬರುತ್ತೆ. ಇಷ್ಟು ಬಂಡವಾಳ ಹಾಕಿದ್ರೆ ಸಾಕು, 1,500, 2,000 ಬಂಡವಾಳ ಹಾಕಿದ್ರೆ ಸಾಕು, ಪ್ರತಿ ವಾರ 10ರಿಂದ 15 ಸಾವಿರ ನೀವು ಸಂಪಾದನೆ ಮಾಡ್ಬೋದು ಅಂತ ಹೇಳ್ತಾರೆ. ಪ್ರತಿ ವಾರ 10,000 ಅಂದರೆ ತಿಂಗ್ಳಿಗೆ 40,000 ರೂಪಾಯಿ ಹೆಂಗೋ ಸಂಪಾದನೆ ಮಾಡ್ಬೋದಲ್ಲ ಅಂತ ಅಂದ್ಬಿಟ್ಟು ಮಿಡಿಲ್ ಕ್ಲಾಸ್ ಜನರನ್ನು ಟಾರ್ಗೆಟ್ ಆಗಿ ಮಾಡಿಕೊಂಡು ಅವರು ಅಂದರೆ ಕಷ್ಟಗಳಿರುತ್ತಲ್ಲ, ಮನೆಗೆ ನೆರವಾಗ್ಬೋದು ಅಥವಾ ಏನೋ ನಮ್ಮಿಂದ ಸಹಾಯ ಆಗುತ್ತೆ ಅಥವಾ ನಮ್ಮದೇ ಖರ್ಚು ವೆಚ್ಚಗಳಿಗೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಮನೇಲಿರುವಂತಹ ಹೆಣ್ಮಕ್ಳು ಈ work from home ಮಾಡ್ಬೋದಲ್ಲ, ನಾವು 1,500, 2,000 ಬಂಡವಾಳ ಅಷ್ಟೇ ತಾನೇ ಅಂತ ಅಂದ್ಬಿಟ್ಟು ಅಂಥದಕ್ಕೆ ಹಣ ಹಾಕ್ತೀವಿ. ಹಣ ಹಾಕಿದಾಗ ಏನಾಗುತ್ತೆ, ಆ ಕಡೆಯಿಂದ ನಿಮಗೆ ಯಾವುದೇ ರೀತಿಯಾದಂತಹ ಪ್ರಾಡಕ್ಟ್ಸು ಬರೋಲ್ಲ, ಯಾವ ಪ್ಯಾಕಿಂಗು ಬರೋಲ್ಲ, ಏನೂ ಬರೋಲ್ಲ. ಹಣ ಕಟ್ಟಿ ಮಾಡುವಂತಹ ಬಹುತೇಕ ಎಲ್ಲ ಕೆಲಸಗಳು ಸಹ ಇದೇ ರೀತಿಯಾಗಿ ಮೋಸ ಹೋಗುವಂಥದ್ದೇ ಇರುತ್ತೆ. ದಯವಿಟ್ಟು ಅಂಥದಕ್ಕೆ ಯಾವುದಕ್ಕೂ ದಯವಿಟ್ಟು ಹಣವನ್ನು ಕಟ್ಟಕ್ಕೆ ಹೋಗಬೇಡಿ. ಒಂದು work from home job ಆಸೆಯನ್ನು ಹುಟ್ಟಿಸಿ ಹಣವನ್ನು ಆನ್ಲೈನ್ ಫ್ರಾಡನ್ನು ಮಾಡ್ತಾಯಿದ್ದಾರೆ. ಇನ್ನು ಎರಡನೇದು ಬಂದು ಈ ಶೇರ್ ಮಾರ್ಕೆಟು. ಶೇರ್ ಮಾರ್ಕೆಟ್ಗೆ ಬಂಡವಾಳ ಹಾಕಿ ನಿಮ್ಮ ಹಣ ಡಬಲ್ ಆಗುತ್ತೆ ಅಂತ ಅಂದ್ಬಿಟ್ಟು ಇದಂತೂ ವಿಪರೀತ. ಇದು ಕಡಿಮೆ ಬಂಡವಾಳ ಅಲ್ಲ, ಆಲ್ಮೋಸ್ಟ್ ನಿಮಗೆ 10 ಲಕ್ಷ, 15 ಲಕ್ಷ, 20 ಲಕ್ಷ ಈ ರೀತಿ ಮೈಸೂರಿನಲ್ಲಂತೂ ವಾರಕ್ಕೆರಡು ಕೇಸ್ಗಳು ಈ ರೀತಿ ದಾಖಲಾಗ್ತಾನೆ ಇದೆ. ಇತ್ತೀಚೆಗೇನು ಅಷ್ಟೇ ಮೈಸೂರಿನ ಸಿದ್ಧಾರ್ಥ ಲೇಔಟ್ ಒಬ್ಬರು ನಿವಾಸಿ, ರಿಟೈರ್ಡ್ ಆಗಿರೋ ಪರ್ಸನ್ ಪಾಪ ಅವರು, ಅವ್ರಿಗೆ ಶೇರ್ ಮಾರ್ಕೆಟಲ್ಲಿ ನಿಮ್ಮ ಒಂದು ಹಣವನ್ನು ಹಾಕಿದ್ರೆ ಡಬಲ್ ಆಗುತ್ತೆ ಅಂತ ಏನೋ ಆಸೆ ಹುಟ್ಟಿಸಿದ್ದಾರೆ. ಆ ಆಸೆ ಹುಟ್ಟಿಸಿ ಅವರ ಒಂದು ನಂಬರನ್ನು ತೊಗೊಂಡಿದ್ದಾರೆ. ನಂಬರನ್ನು ತೊಗೊಂಡು ಒಂದು ವಾಟ್ಸಪ್ ಗ್ರೂಪ್ಗೆ ಹಾಕ್ಬಿಡ್ತಾರೆ. ಗ್ರೂಪ್ಗೆ ಹಾಕಿದಾಗ ಅಲ್ಲಿ ಒಂದಷ್ಟು ಫೇಕ್ ನಂಬರ್ಗಳು, ಅಂದರೆ ನಿಜವಾದ ನಂಬರ್ಗಳೇ ಅಲ್ಲಿಂದ ಮೆಸೇಜಸ್ ಬರ್ತವೆ.
ನಮ್ಗೆ ಇಷ್ಟು ಲಾಭ ಬಂತು thanks ಅಂತ ಹೇಳೋವಂಥದ್ದಾಗಿರ್ಬೋದು, ಈ ಒಂದು ಶೇರ್ಗೆ ಹಾಕಿದ್ವಿ ಇಷ್ಟು ಲಾಭ ಬಂತು ಅಂತೆಲ್ಲ ಹೇಳೋವಂಥದ್ದು, ಪ್ರೂಫ್ ತೋರಿಸೋ ರೀತಿ ಒಂದಷ್ಟು ಸ್ಕ್ರೀನ್ಶಾಟ್ಗಳನ್ನು ಹಾಕುವಂಥದ್ದು, ಈ ರೀತಿ ಎಲ್ಲ ಮಾಡ್ತಾರೆ. ಆಗ ಅದನ್ನೆಲ್ಲ ನೋಡಿ ನಿಜ ಅಂತ ನಂಬ್ಕೊಂಡವ್ರು ನಾವೇನು ಮಾಡ್ತೀವಿ, ನಾವು ಕೂಡ ಹಾಕೋಣ, ನಮಗೂ ಒಂದು ಹಣ ಡಬಲ್ ಆಗುತ್ತೆ ಅಂತ ಏನು ಮಾಡ್ತೀವಿ, ಅವ್ರು ಕೊಟ್ಟಂತಹ ಲಿಂಕಲ್ಲೇ ಹಣ ಹಾಕೋದಕ್ಕೆ ಶುರು ಮಾಡ್ತೀವಿ. ಹಾಕೋದಾಗ ಶುರುನಲ್ಲಿ ಕಡಿಮೆ ಏನಾದರೂ ಹಾಕಿದರೆ ನಮಗೆ ಲಾಭವನ್ನು ಕೂಡ ತೋರಿಸ್ತಾರೆ, ತೋರಿಸಿ ಕೊಡ್ತಾರೆ. ನಂತರ ಏನು ಮಾಡ್ತೀವಿ, ಹಂತ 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 ಹಂತವಾಗಿ ಲಕ್ಷಾಂತರ ರೂಪಾಯಿ ಹಾಕೋಕ್ಕೆ ಶುರು ಮಾಡ್ತೀವಲ್ಲ, ಆವಾಗ ನಮಗೆ ಯಾವುದೇ ರೀತಿಯಾದಂಥ ಹಣ ಬರಲ್ಲ. ಅದೇ ರೀತಿಯಾಗಿ ಸಿದ್ಧಾರ್ಥ ಲೇಔಟ್ನ ನಿವಾಸಿಯವರು ಪಾಪ ರಿಟೈರ್ಡ್ ಪರ್ಸನ್ನು 30 ಲಕ್ಷ ರೂಪಾಯಿ ಹಾಕಿದ್ದಾರೆ. 30 ಲಕ್ಷ ರೂಪಾಯಿ ಹಾಕಿ ಸೇಮ್ ಅದೇ ವಾಟ್ಸಪ್ ಗ್ರೂಪ್ ಮಾಡಿದ್ದಾರೆ. ವಾಟ್ಸಪ್ ಗ್ರೂಪ್ ಮಾಡಿ ಅವರಿಗೆ ಹಣ ಹಾಕಿದ್ದಾರೆ. 29,98,000 ರೂಪಾಯಿ ಹಣವನ್ನು ಹಾಕಿದ್ದಾರೆ. ನೆಕ್ಸ್ಟು ಅವರಿಂದ ಯಾವುದೇ ರೀತಿಯಾದಂತಹ ರಿಪ್ಲೈ ಇಲ್ಲ, ಏನಿಲ್ಲ. ಇವ್ರ ನಂಬರನ್ನು ಸಂಪೂರ್ಣವಾಗಿ ಬ್ಲಾಕ್ ಮಾಡಿದ್ದಾರೆ. ಅವರು ಕೂಡ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಈ ರೀತಿಯಾಗಿ ಶೇರ್ ಮಾರ್ಕೆಟ್ಗೆ ಬಂಡವಾಳ ಹಾಕೋ ಥರ ಒಂದು ವಾಟ್ಸಪ್ ಗ್ರೂಪ್ ಜಾಲವನ್ನು ರೆಡಿ ಮಾಡಿ ಆನ್ಲೈನ್ ಫ್ರಾಡನ್ನು ಮಾಡ್ತಾರೆ. ದಯವಿಟ್ಟು ಎಚ್ಚರವಾಗಿರಿ. ಇನ್ನು ಮೂರನೇದು ಬಂದು ಈ ಮೀಶೋ ಅಥವಾ ಫ್ಲಿಪ್ಕಾರ್ಟು, ಅಮೆಝಾನ್ ಈ ಥರ ಇರುತ್ತಲ್ಲ, ಇಲ್ಲಿ ಯಾವುದೋ ಒಂದು ಪ್ರಾಡಕ್ಟ್ನ ಅಥವಾ ಈ ಥರ ಒಂದು ಆನ್ಲೈನ್ ಶಾಪಿಂಗ್ನ ಯಾವುದೋ ಒಂದು ವೆಬ್ಸೈಟು ಆ ಒಂದು ಪ್ರಾಡಕ್ಟ್ನ ಸೇಲ್ ಆದಾಗ ನಿಮಗೆ ಹಣ ಬರುತ್ತೆ ಅಂತ ಅಂದ್ಬಿಟ್ಟು ಒಂದಷ್ಟು ಹಣವನ್ನು ಕಟ್ಟಿಸ್ಕೊಂಡು ಆ ಲಿಂಕನ್ನು ಕೊಡ್ತಾರೆ. ಈ ಲಿಂಕ್ ಮೂಲಕ ಯಾರಾದರೂ ಪರ್ಚೇಸ್ ಮಾಡಿದ್ರೆ ನೀವೇ ಮಾಡಿಸ್ಬೇಕಂತೇನಿಲ್ಲ, ಯಾರೇ ಪರ್ಚೇಸ್ ಮಾಡಿದ್ರು ಕೂಡ ನಿಮ್ಗೆ ಹಣ ಬರುತ್ತೆ ಅಂತ ತಿಳಿಸ್ತಾರೆ. ಫಸ್ಟು ಒಂದು 5,000 ರೂಪಾಯಿ ಬಂಡವಾಳ ಹಾಕಿಸ್ಕೋತಾರೆ. ಅದಕ್ಕೆ 1,000 ರೂಪಾಯಿ ಲಾಭ ತೋರಿಸ್ಬಿಟ್ಟು 6,000 ರೂಪಾಯಿ ಲಾಭವನ್ನು ಅವರು ಹಾಕ್ತಾರೆ. ಅವರು ಅಕೌಂಟ್ಗೆ ಹಾಕ್ತಾರೆ, ಇಲ್ಲ ಅಂತಲ್ಲ, ಹಾಕ್ತಾರೆ. ಹಾಕಿದಾಗ ಎಲ್ರಿಗೂ ಹಾಕ್ತಾರೆ ಅಂತ ಹೇಳೋಕ್ಕಾಗಲ್ಲ. ಆಮೇಲೆ ನಾವು ಫಸ್ಟಲ್ಲೇ ಸ್ಟಾಪ್ ಮಾಡ್ಬಿಡ್ತೀವಿ ಅಂತ ನೀವು ಈ ರೀತಿ ಪ್ರಯತ್ನ ಮಾಡೋಕ್ಕೆ ಹೋಗಬೇಡಿ. ಆ ರೀತಿ ಹಣ 1,000 ರೂಪಾಯಿ ಲಾಭ ಹಾಕ್ತಾರೆ. ಹಾಕಿದಾಗ ಏನಾಗುತ್ತೆ, ನೆಕ್ಸ್ಟು ಇದೇ ರೀತಿಯಾಗಿ ಸ್ಟೆಪ್ ಬೈ ಸ್ಟೆಪ್ ಆಗ್ತಾ ಹೋದಾಗ ಹಣ ಒಂದು 50,000 ರೂಪಾಯಿದು ಪ್ರಾಡಕ್ಟ್ ಏನೋ ಸೇಲ್ ಆದರೆ ನಮಗೆ 1 ಲಕ್ಷ ರೂಪಾಯಿ ಹಣ ಬರುತ್ತೆ ಅಂತ ಹೇಳ್ತಾರೆ. ಸೊ ನಾವು ಹೆಂಗೂ ಬಂದಿತ್ತಲ್ಲ ಒಂದು ಸತಿ 5,000 ರೂಪಾಯಿ ಹಾಕಿದಾಗ ಅಂದ್ಬಿಟ್ಟು 50,000 ರೂಪಾಯಿ ಹಾಕ್ತೀವಿ. ಆಗ 1 ಲಕ್ಷ ರೂಪಾಯಿ ಪ್ರಾಫಿಟನ್ನು ಅವ್ರು ತೋರಿಸ್ತಾರೆ. ನಿಮ್ಮ ಒಂದು ಅಕೌಂಟಲ್ಲಿ 1 ಲಕ್ಷ ರೂಪಾಯಿ ತೋರಿಸ್ತಾ ಇದೆ ನೋಡಿ, ನಿಮ್ಮ ಒಂದು ಅಕೌಂಟಿಗೆ ಬರುತ್ತೆ ಇದು ಹಣ ಅಂತ ಅಂದ್ಬಿಟ್ಟು ಅವರೇ ಒಂದು ಏನೋ ಒಂದು ಆನ್ಲೈನ್ ಖಾತೆ ಥರ ಸೃಷ್ಟಿ ಮಾಡಿ ಅದರಲ್ಲಿ ಇದೆ ನಿಮ್ಮದು ಆ ಅಮೌಂಟು ಅಂತ ಹೇಳ್ತಾರೆ. ಸೇಮ್ ಅದನ್ನು ನೀವು ವಿತ್ಡ್ರಾ ಮಾಡ್ಕೋಬೇಕು ಅಂದರೆ, ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಬರಬೇಕು ಅಂದರೆ 2 ಲಕ್ಷ ರೂಪಾಯಿದು ಒಂದು ಪ್ರಾಡಕ್ಟ್ನ ಸೇಲ್ ಮಾಡಬೇಕು ಅಂತ ಹೇಳ್ತಾರೆ. ಆಗ ಏನು ಮಾಡ್ತೀವಿ, ಮತ್ತೆ ನಾವು 1 ಲಕ್ಷನೋ 2 ಲಕ್ಷನೋ ಬಂಡವಾಳ ಹಾಕ್ತೀವಿ. ಹಂಗಿದ್ರು ಅಲ್ಲಿ ಒಂದು ಆನ್ಲೈನಲ್ಲಿ ತೋರಿಸ್ತಾ ಇದೆ ಅಲ್ವಾ, ನಮ್ಮ ಅಕೌಂಟಲ್ಲಿ ಬಂಡವಾಳ ಇದೆಯಲ್ಲ ಇನ್ನೇನು ಬಂದ್ಬಿಡುತ್ತೆ ಅಂತ ಹಾಕ್ತೀವಿ. ಸೊ 2 ಲಕ್ಷ ರೂಪಾಯಿ ಬಂಡವಾಳ ಹಾಕಿದಾಗ ಆ ಪ್ರಾಡಕ್ಟು ಸೇಲ್ ಆಗಬೇಕು, ಸೇಲ್ ಆದಾಗ ನಿಮಗೆ ಪ್ರಾಫಿಟ್ ಬರುತ್ತೆ ಅಂತ ಹೇಳ್ತಾರೆ. ಸೊ ಆ ಪ್ರಾಡಕ್ಟು ಸೇಲ್ ಆಯಿತು, ಒಂದು 3 ಲಕ್ಷ ರೂಪಾಯಿ ಲಾಭ ಬಂತು. ನಮ್ಮ ಅಕೌಂಟಲ್ಲಿ ಮತ್ತೆ ಒಂದು 3.5 ಲಕ್ಷ ರೂಪಾಯಿ ತೋರಿಸ್ತಾ ಇರ್ತಾರೆ ಅವರು. ಅಂದರೆ ಬ್ಯಾಂಕ್ ಅಕೌಂಟಲ್ಲ, ಆನ್ಲೈನಲ್ಲಿ ಅವರೇ ಒಂದು ಅಕೌಂಟ್ ಥರ ಕ್ರಿಯೇಟ್ ಮಾಡಿ ಅದರಲ್ಲಿ ಬ್ಯಾಲೆನ್ಸ್ ಇದೆ ನೋಡಿ ನಿಮ್ಮ ಹೆಸರಲ್ಲಿ ಅಂತ ತೋರಿಸ್ತಾ ಇರ್ತಾರೆ. ಸೊ ಹೆಂಗೂ ಇದೆಯಲ್ಲ ಅದನ್ನು ವಿಡ್ರಾ ಮಾಡ್ಕೋಬೇಕು ಅಂತ ನಾವು ಯಾವತ್ತೂ ಮುಂದೆ ಹೋಗ್ತೀವೋ ಆಗ ನಮಗೆ ಅಲ್ಲಿ ಫ್ರಾಡ್ ಆಗಿದೆ ಅನ್ನೋದು ಗೊತ್ತಾಗುತ್ತೆ. ಅವರು ಯಾವುದೇ ಕಾರಣಕ್ಕೂ ನಮಗೆ ಹಣವನ್ನು ಕೊಡೋದಿಲ್ಲ. ಈ ರೀತಿಯಾಗಿ ನಮಗೆ ಗೊತ್ತಿರೋರೇ ಸಾಕಷ್ಟು ಜನ ಮೋಸ ಹೋಗಿದ್ದಾರೆ.
ದಯವಿಟ್ಟು ಅಂಥದ್ದಕ್ಕೂ ಕೂಡ ಬಂಡವಾಳವನ್ನು ಹಾಕಕ್ಕೆ ಹೋಗಬೇಡಿ. ಯಾಕಂದರೆ ಯಾವುದೇ ರೀತಿಯಾದಂಥ ಆನ್ಲೈನ್ ಆಗಲಿ ಆಫ್ಲೈನ್ ಆಗಲಿ ಸುಲಭವಾಗಿ ಹಣ ಸಂಪಾದನೆ ಆಗುವಂಥದ್ದು ಈಗ ಖಂಡಿತವಾಗ್ಲೂ ಇಲ್ಲ. ನಮ್ಮ ಶ್ರಮ ಅದಕ್ಕೆ ಬೇಕೇ ಬೇಕಾಗುತ್ತೆ. ಈ ಥರ ಯಾವುದೇ ಶ್ರಮ ಇಲ್ಲದೆ ಸಂಪಾದನೆ ಮಾಡ್ಕೊಳ್ಳೋಂಗಿದ್ದಿದ್ರೆ ಎಲ್ಲ ಪ್ರತಿಯೊಬ್ಬರು ಕೂಡ ಇದೇ ಥರ ಕೆಲಸ ಮಾಡ್ತಾಯಿದ್ರು. ಸೊ ಈ ರೀತಿಯಾಗಿ ಒಂದಷ್ಟು ಪ್ರಾಡಕ್ಟ್ಗಳು ಸೇಲ್ ಆದರೆ ಅಕೌಂಟಿಗೆ ಬರುತ್ತೆ ಅಂತ ಹಣ ಅಂದ್ಬಿಟ್ಟು ನಿಮ್ಮ ಒಂದು ಬಂಡವಾಳವನ್ನು ಹಾಕಿಸ್ಕೋತಾರೆ. ಆ ರೀತಿ ಕೂಡ ಯಾವುದೇ ಕಾರಣಕ್ಕೂ ಫ್ರಾಡ್ಗಳಿಗೆ ಮೋಸ ಹೋಗೋಕ್ಕೆ ಹೋಗಬೇಡಿ. ಹೊಸದಾಗಿ ಬಂದಿರುವಂಥದ್ದು ನಿಮಗೆ ಪಕ್ಕದಲ್ಲಿ ಒಂದು ಸ್ಕ್ರೀನ್ಶಾಟ್ ತೋರಿಸ್ತೀನಿ ನಾನು. ನಾರ್ಮಲ್ಲೇ ನಂಬರೇ ಅದು, ಯಾವುದೇ ಒಂದು ಫೇಕ್ ನಂಬರ್ ಥರ ಅನಿಸಲ್ಲ, ನಾರ್ಮಲ್ ಫೋನ್ ನಂಬರ್ ಥರನೇ ಇದೆ. ಈ ರೀತಿಯಾಗಿ ನಿಮಗೆ ಮೆಸೇಜ್ ಬರುತ್ತೆ ನಿಮ್ಮ ಒಂದು ಫೋನ್ಗೆ, ಟ್ರಾನ್ಸಾಕ್ಷನ್ ಅಲರ್ಟ್. ಯಾಕಂದರೆ ನಾವು ಇತ್ತೀಚಿನ ದಿನಗಳಲ್ಲಿ ನಾರ್ಮಲ್ ಮೆಸೇಜ್ಗಳನ್ನು ಯೂಸ್ ಮಾಡಲ್ಲ ವಾಟ್ಸಪ್ ಬಂದ ಸಮಯದಿಂದ. ಮುಂಚೆ ಎಲ್ಲ ಚಾಟಿಂಗೆಲ್ಲ ನಾವು ನಮ್ಮ ಮಾಮೂಲಿ ಮೆಸೇಜ್ಗಳನ್ನ ಯೂಸ್ ಮಾಡ್ತಾಯಿದ್ವಿ. ಬಟ್ ವಾಟ್ಸಪ್ ಬಂದ ನಂತರ ನಾರ್ಮಲ್ ಮೆಸೇಜ್ ಎಲ್ಲ ಏನಕ್ಕೆ ಯೂಸ್ ಮಾಡ್ತೀವಿ ಅಂತಂದರೆ, ಜಸ್ಟ್ ನಮ್ಮ ಒಂದು ಬ್ಯಾಂಕ್ ಟ್ರಾನ್ಸಾಕ್ಷನ್ನು, ಬ್ಯಾಂಕ್ ಅಕೌಂಟ್ಗೆ ಹಣ ಬಂತ ಹಣ ಕಳಿಸ್ತೀವಲ್ಲ ಅಂಥದ್ದು, ಕ್ರೆಡಿಟ್ ಆಗುವಂಥದ್ದು ಡೆಬಿಟ್ ಆಗುವಂಥದ್ದು ಮಾಹಿತಿಗೋಸ್ಕರ ಮಾತ್ರ ನಾವು ನಾರ್ಮಲ್ ಮೆಸೇಜಸ್ನ ನೋಡ್ತೀವಿ. ಅದನ್ನೇ ಬಂಡವಾಳವಾಗಿ ಇಟ್ಕೊಂಡಿರುವಂತಹ ಈ ಆನ್ಲೈನ್ ಏನು ಮೋಸ ಮಾಡುವಂಥವ್ರು ನಾರ್ಮಲ್ ಮೆಸೇಜ್ಗಳಲ್ಲಿ ನಿಮ್ಮ ಒಂದು ಫೋನ್ಗೆ ಈ ರೀತಿಯಾದಂಥ ಒಂದು ಪಕ್ಕದಲ್ಲಿ ಬರ್ತಾ ಇದೆಯಲ್ಲ, ಸೇಮ್ ಈ ರೀತಿಯಾದಂಥ ಮೆಸೇಜ್ ಬರುತ್ತೆ. ಇದೇನಂದರೆ ಟ್ರಾನ್ಸಾಕ್ಷನ್ ಅಲರ್ಟ್. ಟ್ರಾನ್ಸಾಕ್ಷನ್ ಅಲರ್ಟ್ ಅಂತ ತಕ್ಷಣ ನಾವು ಏನು ಮಾಡ್ತೀವಿ, ಓ ಬ್ಯಾಂಕಿಂದ ಏನೋ ಮೆಸೇಜ್ ಬಂದಿದೆ ಅಂತ ಅಂದ್ಬಿಟ್ಟು ನಾವು ಓಪನ್ ಮಾಡಿ ನೋಡ್ತೀವಿ. ಓಪನ್ ಮಾಡಿ ನೋಡಿದಾಗ ಅಲ್ಲಿ INR ಅಂದರೆ Indian rupees 15,000 credited on first spin in your wallet on 20/11/2024, direct UPI withdrawal available here ಅಂತ ಅಂದ್ಬಿಟ್ಟು ಒಂದು ಲಿಂಕನ್ನು ಕೊಟ್ಟಿದ್ದಾರೆ. ಅಂದರೆ ನಿಮ್ಮ ಒಂದು ಅಕೌಂಟಿಗೆ 15,000 ರೂಪಾಯಿ ಕ್ರೆಡಿಟ್ ಆಗಿದೆ ಅಂದರೆ ಅದು ಸ್ಪಿನ್ ಇನ್ your wallet, ಯಾವುದೋ ಬೇರೆ ವ್ಯಾಲೆಟ್ಗೆ. ಆದರೆ ನಾವೇನು ಅಂದ್ಕೊಳ್ತೀವಿ, ನಿಮ್ಮ ಒಂದು ಇದಕ್ಕೆ 15,000 ರೂಪಾಯಿ ನಮ್ಮ ಅಕೌಂಟಿಗೆ ಬಂದಿರುತ್ತೆ, UPI ಮೂಲಕನೇ ಡ್ರಾ ಮಾಡ್ಕೋಬೋದು ಅಂತ ಅವ್ರು ಹೇಳಿದಾರಲ್ವಾ. ಸೊ ಆ ಲಿಂಕನ್ನು ಕ್ಲಿಕ್ ಮಾಡಿದ್ರೆ 15,000 ರೂಪಾಯಿ ಹಣ ಬರುತ್ತೇನೋ ಅಂತ ಅಂದ್ಬಿಟ್ಟು ನಾವು ಆ ಲಿಂಕನ್ನು ಕ್ಲಿಕ್ ಮಾಡ್ತೀವಿ. ಕ್ಲಿಕ್ ಮಾಡಿದಾಗಲೇ ಅದು ಬೇರೆ ರೀತಿಯಾಗಿ ನಮ್ಮ ಒಂದು ಹಣವೇ ಹೋಗೋ ರೀತಿ ಇರುತ್ತೆ. ಸೊ ಅದಕ್ಕೆ ಕ್ಲಿಕ್ ಮಾಡಬಾರ್ದು ಆ್ಯಕ್ಚುಲಿ. ಇದೊಂದೇ ರೀತಿಯಲ್ಲ, ಇನ್ನೂ ಒಂದು ಮೆಸೇಜನ್ನು ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಈ ರೀತಿಯಾದಂತಹ ಮೆಸೇಜ್ ಕೂಡ ಬರುತ್ತೆ. ಸಸ್ಪೆಕ್ಟೆಡ್ ಸ್ಪ್ಯಾಮ್ ಅಂತ ಅವರೇ ಹಾಕಿದ್ದಾರೆ. ಆ್ಯಕ್ಚುಲಿ ಕಂಗ್ರಾಟ್ಸ್, ನಮ್ಮ ಒಂದು ಫೋನ್ ನಂಬರ್ ಇರುತ್ತೆ. ಅಮೌಂಟ್ ಆಫ್ ಇದು ಅಷ್ಟೇ 15,000 ರೂಪಾಯಿ can be successfully credited to your Rummy account. Rummy ಅಕೌಂಟ್ಗೆ ಬಂದಿದೆ ಅಂದ್ಬಿಟ್ಟು ಅವ್ರು ಹಾಕ್ತಾ ಇದ್ದಾರೆ. ಆದರೆ ಇದು ಅಕೌಂಟ್ ಅಂತ ನೋಡಿದ ತಕ್ಷಣ ಮೋಸ್ಟ್ಲಿ ವಿತ್ಡ್ರಾ ನಾವು ಅಂತ ಇದೆಯಲ್ಲ, ಅಂದರೆ ಈಗಲೇ ವಿತ್ಡ್ರಾ ಮಾಡ್ಕೊಳ್ಳಿ ಅಂತ ಇರುತ್ತಲ್ಲ, ಅದು ನೋಡಿದ ತಕ್ಷಣ ನಮ್ಮ ಅಕೌಂಟ್ಗೆ ಬಂದಿದೇನೋ ಅಂತ ಅಂದ್ಕೊಂಡು ಆ ಲಿಂಕನ್ನು ಕ್ಲಿಕ್ ಮಾಡೋಕೆ ಹೋಗ್ತೀವಿ. ಅಲ್ಲೂ ಕೂಡ ನಮ್ಮ ಹಣವೇ ಹೋಗುವಂತಹ ಚಾನ್ಸಸ್ ಇರುತ್ತೆ. ಸೊ ಈ ರೀತಿಯಾದಂಥ ಮೆಸೇಜಸ್ ಬಂದರೆ ಈಗ ಗೊತ್ತಿರೋರಾದರೆ ಓಕೆ, ಏನೋ ಇದೆಲ್ಲ ಫೇಕು ಅಂತ ಅನ್ಕೋತೀವಿ. ಪಾಪ ಹಳ್ಳಿ ಜನ ಎಲ್ಲ ಇವಾಗ ಸ್ಮಾರ್ಟ್ಫೋನ್ಸ್ ಎಲ್ಲ ಯೂಸ್ ಮಾಡ್ತಾರಲ್ಲ, ಅವ್ರಿಗೆಲ್ಲ ಗೊತ್ತಾಗಲ್ಲ. ಇದು ನೋಡಿದಾಗ ವಿತ್ಡ್ರಾ ಮಾಡ್ಕೋಬೋದೇನೋ ಅಂತ ಕ್ಲಿಕ್ ಮಾಡಿ ಎಲ್ಲ ಮೋಸ ಹೋಗುವಂಥ ಸಾಧ್ಯತೆ ಇರುತ್ತೆ. ಮತ್ತು ಹೆಣ್ಮಕ್ಳು, ಹೌಸ್ ವೈಫ್ಗಳು ಸಾಮಾನ್ಯ ಈ ರೀತಿಯಾದಂತಹ ಮೆಸೇಜಸ್ ಬಂದರೆ ಮೋಸ್ಟ್ಲಿ ಹಣ ಬಂದಿರ್ಬೋದೇನೋ, ಯಾರೋ ಮಿಸ್ ಆಗಿ ಹಾಕ್ಬಿಟ್ಟಿರ್ಬೋದೇನೋ, ವಿತ್ಡ್ರಾ ಮಾಡ್ಕೊಳ್ಳೋಣ, ಈ ರೀತಿಯೆಲ್ಲ ಒಂದು ಕಲ್ಪನೆಯಲ್ಲಿ ಕ್ಲಿಕ್ ಮಾಡಿಬಿಡ್ತಾರೆ. ದಯವಿಟ್ಟು ಆ ರೀತಿ ಯಾರೂ ಸಹ ಕ್ಲಿಕ್ ಮಾಡಬೇಡಿ. ವಿಡಿಯೋ ನೋಡ್ತಾ ಇರೋಂಥವ್ರು ನಿಮ್ಮ ಅಕ್ಕಪಕ್ಕದವ್ರಿಗೂ ತಿಳಿಸಿ. ಈ ಥರ ಎಲ್ಲ ಬಂದಾಗ ಜಾಗೃತಿ ಮೂಡಿಸೋದ್ರಲ್ಲಿ ಏನೋ ನಿಮ್ಗೆ ಏನು ಕಳ್ಕೊಳ್ಳಲ್ಲ, ಮತ್ತು ಒಳ್ಳೇದಾಗುತ್ತೆ ನಿಮಗೆ. ಒಬ್ರಿಗೆ ಒಳ್ಳೇದು ಬಯಸಿದ್ರೆ ನಮಗೂ ಕೂಡ ಎಲ್ಲ ಒಂದು ಕಡೆ ಒಳ್ಳೇದಾಗುತ್ತೆ. ಆ ಕಾರಣಕ್ಕೋಸ್ಕರ ಯಾರಾದರೂ ಈ ರೀತಿ ಗೊತ್ತಿಲ್ಲದೆ ಇರೋರು ಇದ್ದರೆ ಇಂಥ ವಿಚಾರಗಳನ್ನ ತಿಳಿಸಿ. ಏನಾದ್ರು ಫೋನ್ಗೆ ಈ ಥರ ಎಲ್ಲ ಮೆಸೇಜಸ್ ಬಂದರೆಲ್ಲ ಓಪನ್ ಮಾಡಬಾರ್ದು. ಬೇರೆ ಮಾತಿನ ಮಧ್ಯೆನೇ ಮಾತುಗಳು ಬಂದಾಗ ಇಂಥವನ್ನೆಲ್ಲ ಒಂದು ಸ್ವಲ್ಪ ಅವ್ರ ಕಿವಿಗೆ ಹಾಕ್ಬಿಡಿ. ಯಾವಾಗ ಏನಾಗುತ್ತೆ, ಅವರುಗಳು ಕೂಡ ಇಂಥವನ್ನೆಲ್ಲ ಓಪನ್ ಮಾಡೋಕ್ಕೆ ಹೋಗಲ್ಲ. ಈ ರೀತಿಯಾದಂತಹ ಮೆಸೇಜಸ್ ಬಂದರೆ ನೀವು ಮಾಡಬೇಕಾಗಿರೋದಂದೇ ಮೇಲ್ಗಡೆ ಬ್ಲಾಕ್ ನಂಬರ್ ಅಂತ ಇದೆಯಲ್ಲ, ಆ ಬ್ಲಾಕ್ ನಂಬರ್ನ ಕೊಡಿ. ಬ್ಲಾಕ್ ಅಂತ ಇದೆಯಲ್ಲ, ಬ್ಲಾಕ್ ಕೊಡಿ. ಆಮೇಲೆ ಡಿಲೀಟೇ ಮಾಡಿಬಿಡಿ, ಆ ಮೆಸೇಜಿನ ಇಟ್ಕೊಳ್ಳೋಕೆ ಹೋಗ್ಬೇಡಿ. ನಾನು ಆಮೇಲೆ ಡಿಲೀಟ್ ಮಾಡ್ತೀನಿ, ವಿಡಿಯೋಗೋಸ್ಕರ ಹಾಗೆ ಇಟ್ಟಿದ್ದೀನಿ ಅಷ್ಟೇ. ಅಲ್ಲೇನಾದರೂ ನಿಮಗೆ ಬ್ಲಾಕ್ ನಂಬರ್ ಅಂತ ಬಂದಿಲ್ಲ ಅಂದರೆ ರೈಟ್ ಸೈಡು 3 ಬಟನ್ ಇದೆ ನೋಡಿ, ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿದಾಗ ಇಲ್ಲೂ ಸಹ ನಿಮಗೆ ಬ್ಲಾಕ್ ಆಪ್ಷನ್ ಇರುತ್ತೆ. ಇಲ್ಲಿ ಸದ್ಯಕ್ಕೆ ನಾನು ಆಲ್ರೆಡಿ ಬ್ಲಾಕ್ ಮಾಡಿದ್ದೀನಲ್ಲ, ಅದಕ್ಕೆ ನಿಮಗೆ ಬ್ಲಾಕ್ ಆಪ್ಷನ್ ಬರ್ತಾಯಿಲ್ಲ. ನೀವು ಅಲ್ಲೂ ಕೂಡ ಬ್ಲಾಕ್ ಮಾಡಿಬಿಡಿ. ಇದೊಂದೇ ನಂಬರ್ ಅಂತಲ್ಲ, ಯಾವುದೇ ರೀತಿ ಅಕೌಂಟ್ಗೆ ಕ್ರೆಡಿಟ್ ಆಗಿದೆ ಅದು ಇದು ಅಂತ ಅಂದ್ಬಿಟ್ಟು ಬೇರೆ ನಂಬರ್ಗಳಿಂದ ಬಂದರೆ ದಯವಿಟ್ಟು ಅಂಥವನ್ನೆಲ್ಲ ಬ್ಲಾಕ್ ಮಾಡಿ. ಯಾವುದೇ ಕಾರಣಕ್ಕೂ ನೀವು ಲಿಂಕ್ಗಳನ್ನು ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಒಂದು ಹಣವನ್ನು ಕಳ್ಕೊಳ್ಳೋದಕ್ಕೆ ಹೋಗಬೇಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಆನ್ಲೈನ್ ಫ್ರಾಡ್ಗಳಿಂದ ದಯವಿಟ್ಟು ಎಚ್ಚರಿಕೆ ಆಗಿರಿ. ತುಂಬ ಅಂದರೆ ತುಂಬಾ ಮೋಸ ಹೋಗ್ತಾ ಇದ್ದಾರೆ ಜನ, ತುಂಬ ಹಣ ಕಳ್ಕೊತಾ ಇದ್ದಾರೆ. ನೀವು ಅವ್ರುಗಳಲ್ಲಿ ಒಬ್ಬರು ಆಗಬೇಡಿ, ದಯವಿಟ್ಟು ಎಚ್ಚರಿಕೆಯಿಂದ ಇರಿ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅಮ್ಮಂದ್ರಿಗೆ ಅಥವಾ ಅಕ್ಕಪಕ್ಕ ನಿಮ್ಮ ದೊಡ್ಡಮ್ಮ ಚಿಕ್ಕಮ್ಮ ಈ ರೀತಿ ಎಲ್ಲ ಇರ್ತಾರಲ್ಲ, ಅಂಥವ್ರಿಗೆಲ್ಲ ಒಂದು ಸ್ವಲ್ಪ ಈ ಥರ ವಿಚಾರಗಳನ್ನೆಲ್ಲ ಅವಾಗವಾಗ ತಿಳಿಸ್ತಾ ಇರಿ. ಆವಾಗ ಎಲ್ಲೂ ಕೂಡ OTP share ಮಾಡಬೇಡಿ ಅಂತ ಹೇಳಿ. ಹಾಗೆ ಈ ರೀತಿ ಬ್ಯಾಂಕಿಂದ ಯಾವ್ದಾದ್ರು ಬಂತು ಅಂದರೆ ಮೆಸೇಜಸ್ನ ನೀವು ಓಪನ್ ಮಾಡೋಕ್ಕೆ ಹೋಗಬೇಡಿ, ನಮಗೆ ತೋರಿಸಿ ಅಂತ ಹೇಳಿ. ವಿದ್ಯಾವಂತ ಮಕ್ಳು ಇರ್ತೀರಲ್ಲ ಅಂಥವರೆಲ್ಲ ನಿಮ್ಮ ತಂದೆಯವ್ರಿಗೂ ಕೂಡ ತಿಳಿಸಿ. ಈ ರೀತಿ ಎಲ್ಲ ವಿಚಾರಗಳನ್ನ ಒಂದು ಬೇರೆ ವಿಚಾರಗಳನ್ನ ಮಾತಾಡೋ ಟೈಮ್ನಲ್ಲಿ ಈ ಥರ ಎಲ್ಲ ಮಾಡಿದಾಗ ಮೋಸ ಹೋಗುವಂಥದ್ದೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ಜೊತೆಗೆ ಅವರಿಗೂ ಕೂಡ ಇದ್ರ ಬಗ್ಗೆ ಎಲ್ಲ ತಿಳುವಳಿಕೆ ಬರುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.